ರಾಜ್ಯ ಆಗಿ ವಿಜೇಂದ್ರ ಅವರು ಮಾಜಿ ಶಾಸಕ ವಿಶೇಷವಾಗಿ ಎಸ್ ಸಿ ಎಸ್ ಸಿ ಶಾಸಕರ ನೋಡಿ ಎಲ್ಲ ತಗೊಂಡ್ ನೋಡಿ ಅವ್ನ ದವಾನಿ ಕೊಟ್ಟು ನೀವು ಬರ್ದಿದ್ರೆ ನೀವು ಮುಂದಿನ ತೆಗೆದು ಕೊಡೋದಿಲ್ಲ ಅಂತ ಹೇಳಿ ಕರ್ಸಾರ ಲಿಂಗಾಯ ಶಾಸಕ ಆಗಿಲ್ಲ ಅಲ್ಲ ಒಕ್ಕಲಿ ಶಾಸಕ ಆಗಿರ್ಲಿಲ್ಲ ಒಂದು ಕ್ಯಾಜುವಲ್ ನೋಟಿಸ್ ಕೊಟ್ಟಾರ ಅದನ್ನ ಸಮರ್ಥ ಉತ್ತರ ಕೊಡ್ತೀವಿ ನಮ್ಗೆ ಅದೇನ ಬಾಧಕ ಆಗುದಿಲ್ಲ ನಮ್ಮ ಟೀಮ್ ಏನು ಹೊಂಟೈತಿ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರ ಆಶೀರ್ವಾದ ಮುಖಾಂತರ ಪಕ್ಷ ಸಂಘಟನೆ ಮಾಡತ ನಾವು ಪಕ್ಷ ವಿರೋಧ ಮಾಡುದಿಲ್ಲ ಪಕ್ಷ ವಿರೋಧ ಏನ್ ಕ್ರಮ ಸ್ವಾಗತ ಅದೇ ನಾವು ಪಕ್ಷ ವೇದಿಕೆಯಲ್ಲಿ ಪಕ್ಷ ಮುದ್ದು ಆಗದಂತ ಕೆಲಸ ಮಾಡಿಲ್ಲ ನಾವು ಅವ್ರು ಮಾಡುದು ಇವತ್ತು ರಾಜ್ಯಾಧ್ಯಕ್ಷ ಆಗಿ ವಿಜೇಂದ್ರ ಅವರು ಮಾಜಿ ಶಾಸಕ ವಿಶೇಷವಾಗಿ ಎಸ್ ಸಿ ಎಸ್ ಸಿ ಶಾಸಕರ ನೋಡಿ ಎಲ್ಲ ತಗೊಂಡ್ ನೋಡಿ ಅವ್ರ ದವಾನಿ ಕೊಟ್ಟು ನೀವ್ ಬರ್ದಿತ್ ಮುಂದಿನ ತೆಗೆದುಕೊಡುದಿಲ್ಲ ಅಂತ್ಯ ಕರ್ಸಾರ ಲಿಂಗಾಯ ಶಾಸಕ ಆಗಿರ್ಲಿಲ್ಲ ಅಲ್ಲ ಒಕ್ಕಾಸಕ ಆಗಿರ್ಲಿಲ್ಲ ನೀವ್ ಕೇಳಪ್ಪ ನೋಡಕ್ಕ ಅಲ್ಲಿ ನೋಡಿ ಅಲ್ಲಿ ಅವ್ರು ವಿಡಿಯೋ ಇಡೋಕೆ ಅದ್ರಲ್ಲಿ ಪ್ರತಾಪ್ ಪಾಟೀಲ್ ಇದಾರೆ ನನ್ನ ಬೆಣ್ಣ ಊರ ಜೀವನ ಹಾಕ್ಬೇಕು ಅದರ ಅವ್ರ ಯಾವ ಸಾಧ್ಯ ಇದ ಅಲ್ಲಿ ಅಂಬಿ ಇದಾರ ಹರ್ಷವರ್ಧನ್ ಇದಾರ ಮಸಾಲ ಜಯರಾಮ್ ಅದಾರ ಇನ್ನು ಅನೇಕ ನಾಯಕರು ಇದಾರೆ ನಮ್ಗೆ ನನ್ನ ಸಂಪರ್ದ ಅಲ್ಲಿ ಇದ್ದಂತ ಎಪ್ಪತ್ ಪರ್ಸೆಂಟ್ ನನ್ನ ಜನ ಅದಾರೆ ನಮ್ ಜನ ಅಂದ್ರೆ ನಮ್ ಮಿತ್ರ ಮಿತ್ರ ಅದಾರೆ ಆಕಾಶ ಮಾತ್ರ ನಮ್ಮ ಮಿತ್ರ ಮಂಡಳಿ ಇದಾರೆ ಅವ್ರು ಬಿಡ್ರಿ ಯಾರು ಮಾತಾಡ್ತಾರ ಪಾಪ ವಿಜಯವ್ರ ಎನಕಾಚಾರ ಬಗ್ಗೆ ಒಳ್ಳೆ ಪಾಪ ಒಳ್ಳೆ ಮನುಷ್ಯ ಅವ ಒಳ್ಳೆ ಫ್ರೆಂಡ್ ಅವ ಅವ್ನ ಅನಿವಾರ್ಯ ಅಪ್ಪ ಮಕ್ಕ ಸಂಪರ್ಕ ಮಾಡಕ್ಕೆ ಅನಿವಾರ್ಯ ಮಾಡತಾನೆ ಅದಕ್ಕೆ ನಾವು ರೆಣಕಾ ಕಾಮೆಂಟ್ ಮಾಡುದಲ್ಲ ಅವ್ನು ಅನಿವಾರ್ಯತೆ ಮಾಡ್ಲಿ ಪಾಪ ಅವ್ನ ಡ್ಯೂಟಿ ಮಾಡ್ತಾನೆ ಅವ್ನು ನಮ್ ಡ್ಯೂಟಿ ಮಾಡ್ತೀವಿ ನಾವು ನನ್ನ ಮಿತ್ರ ಶಾಸಕದವರ ಎಪ್ಪತ್ ಪರ್ಶು ಮಂದಿರಲ್ಲ ಬರ್ಲಾ ಬರ್ಲಿ ರಮೇಶ್ ಜಾರಕಿಹೊಳಿ ತಪ್ಪತ್ ಹೇಳಿ ಅವ್ ಶರಣ್ ಯಾವ್ದು ಹೇಳ್ ಕೇಳ್ತಾನ ಎಪ್ಪತ್ ಪರ್ಸ ಮಂದಿ ಅದ್ ಬಿ ಸಿ ಪಡ್ಲಲ್ಲ ಬಿ ಸಿ ಪಡ್ಲಲ್ಲ ಬಿ ಸಿ ಪಡ್ ಬಗ್ಗೆ ನೋ ಕಾಮೆಂಟ್ಸ್ ಬಿ ಸಿ ಪಡ್ ಮಾತಾಡ್ತಾ ಮಾತಾಡ್ಲಿ ರೆಣಕಾ ಜರ್ ಬಗ್ಗೆ ಪಾಪ ಫ್ರೆಂಡ್ ಅವನ ಬಗ್ಗೆನು ಮಾತಾಡೋ ಗೌರವ ಅದ ಬಿ ಸಿ ಆ ಎಪ್ಪತ್ ಎಪ್ಪತ್ಮೇ ಮಂದಿ ಹೆಸರು ಕೊಡ್ತಾನ ಅವ್ರ ಬಂದ್ ಕ್ಲೋರ್ ಮೇಲೆ ನಾನ್ ಕನ್ವಿನ್ಸ್ ಮಾಡ್ಲೆ ನೀವ್ ಮಾಡ್ ತಪ್ಪಿ ಅಂದ್ರೆ ಓಪನ್ ಕೆಮಾ ಕೇಳ್ಕೊಂಡು ನಾನು ಅವ್ರ ಅವ್ರೆಡಿ ಪೂರ್ವ ಪ್ರಮಾಣ ಪೂರ್ವ ಪ್ರಮಾಣ ನೋಡ್ರಿ ಹೈ ಕಮಾಂಡ್ ಮನವರಿಕೊಡ್ತು ಹೈ ಕಮಾಂಡ್ ಇಲ್ಲ ಅಂತ ಹೇಳಿದ್ರೆ ಅವ್ರು ಏನ್ ಹತ್ರ ಹೈಕಮಾಂಡ್ ಹೇಳಿದ ಕೇಳಕ್ ರೆಡಿ ನಾವು ಒಫ್ ಅವ್ರು ಆಟ ಇಡೀ ದೇಶಿಕ ಮಾರಕ ರಾಜ್ಯಕ್ಕೆಲ್ಲ ಅದನ್ನು ನಮ್ ವಿಜೇಂದ್ರ ಸಾಹೇಬ್ರು ಮನೆಯ ಕೂತ್ರು ಎರಡ್ ಸಾವಿರ ಪ್ರತಿ ಬಂದ್ ಟೈಮ್ ಕೊಟ್ರು ಪ್ರತಿಭಟನೆಗೆ ಟೈಮ್ ಕೊಟ್ರು ನೀವೇ ನೋಡಿ ದಿಲ್ಲಿಗೆ ಹೋದ ಒಂದ್ಸಲ ಇಲ್ಲಿ ಸುಮ್ ಹೋದ ಅವ್ ಸೀರಿಯಸ್ ಇಲ್ಲ ಅವ ದಯವಿಟ್ಟು ಮನಿ ಮಾಡ್ಕೊತೀನಿ